ನಮಸ್ಕಾರ ವೀಕ್ಷಕರೇ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಮಂಡ್ಯ ಜಿಲ್ಲಾ ಜರ್ನಲಿಸ್ಟ್ ಕ್ಲಬ್ ವತಿಯಿಂದ ಶಿಂಷಾಪ್ರಭಾ ಪತ್ರಿಕೆ ಸಂಪಾದಕರಾದ ಗುರು ಬಸವಯ್ಯರವರಿಗೆ ಅರವತ್ತು ವರ್ಷ ತುಂಬಿದ ಹಿನ್ನೆಲೆ ಶನಿವಾರ ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಆವರಣದಲ್ಲಿ ಅಭಿನಂದನೆ ಸಮಾರಂಭವನ್ನು ಮಾಡಲಾಯಿತು. ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿ ಬಿ ಸಿ ಶಿವಾನಂದ ಮೂರ್ತಿ ಉದ್ಘಾಟನೆ ನೆರವೇರಿಸಿ ಮಾತನಾಡಿ, ಮುದ್ರಣ ಮಾಧ್ಯಮ ಪತ್ರಿಕೆಗಳು ಜನರ ನಾಡಿಮಿಡಿತವಾಗಿದೆ ಎಂದು ತಿಳಿಸಿದರು. ಹಿರಿಯ ಪತ್ರಕರ್ತ ಕೌಡ್ಲೆ ಚನ್ನಪ್ಪ ಮಾತನಾಡಿ, ಪತ್ರಿಕಾ ಧರ್ಮ ಸಮಾಜವನ್ನು ಸರಿಯಾದ ದಿಕ್ಕಿನಲ್ಲಿ ನಡೆಸುವುದು ಮತ್ತು ತಿದ್ದುವುದಾಗಿರುತ್ತದೆ. ಅರಿವು ಹೆಚ್ಚಿಸುವುದಾಗಿರುತ್ತದೆ. ಸಮಾಜ ಬದಲಾವಣೆಗೆ ತರುವ ಪ್ರಯತ್ನವಾಗಿರುತ್ತದೆ. ಸಾರ್ವಜನಿಕ ಜೀವನ ಶಾಂತಿ ಮತ್ತು ಸುಭಿಕ್ಷೆಯಿಂದ ಕೂಡಿರುವಂತೆ ನೋಡಿಕೊಳ್ಳುವುದಾಗಿರುತ್ತದೆ ಎಂದು ಸಲಹೆ ನೀಡಿದರು. ಚಾಮರಾಜನಗರ ಜಿಲ್ಲೆಯಲ್ಲಿ ಆಗಮಿಸಿದ ಶಿಂಷಾಪ್ರಭಾ ಜಿಲ್ಲಾ ವರದಿಗಾರ ಪುಟ್ಟಸ್ವಾಮಿ ನಾಯಕ ಎನ್, ಪತ್ರಕರ್ತ ಮಣಿಕಂಠ ನಾಯಕ, ಜಹೀರ್ ಅಹ್ಮದ್, ಲಕ್ಷ್ಮಣರವರು ಅಭಿನಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಭಿನಂದನೆ ಸಲ್ಲಿಸಿದರು. ವರದಿ ಮನೋಜ್ ನಾಯಕ್, ಚಾಮರಾಜನಗರ.
ಜೈಲಿಗೆ ಹೋಗ್ಬೋದು, ಐದು ಸಾವಿರ ಪತ್ರಿಕೆ ಹೊಡಿಸ್ಬೇಕು, ಅವ್ನು ಐದು ಸಾವಿರ ಪತ್ರಿಕೆ ಹೊಡ್ಸಿ ಇದು ಮಾಡ್ತಾನೆ. ಅದಕ್ಕೆ ನನಗೆ ಬೇಕಾದಂಥ ಉದಾಹರಣೆ ಆಗಿದೆ, ಬೇಕಾದಂಥ ತೊಂದರೆ ಆಗಿದೆ. ನನಗೆ ಲಾರಿ ಗಿರಿ ಎಲ್ಲ ಕಟ್ಕೊಬಂದು ನಮ್ಮ ಪ್ರೆಸ್ ಅಟ್ಯಾಕ್ ಮಾಡಿ ನನಗೆ ಮುತ್ತಿಗೆ ಹಾಕಿ ಹೊಡೆದಿದ್ದಾರೆ. ಉದಾಹರಣೆಗೆ ನಮ್ಮ ದೇಸಾಯಿ ಮೋಹನ್ ಕುಮಾರೇ ಒಂದು ಕಾರ್ಯಕ್ರಮ ಕಾರ್ಯಕ್ರಮ ಏನು ಅಂದರೆ, ಯಾರೋ ಒಬ್ಬನ ಮೇಲೆ ನಕಲಿ ಪತ್ರಕರ್ತಿದ್ದಂತ ಮಂಡ್ಯ ಬರ್ದ್ಬಿಟ್ಟೆ. ನಮ್ಮ ಪೌರವಾಣಿ ಸಂಪಾದಕರು ಮ- ಮ- ಮೋಹನ್ ಕುಮಾರ್ ಅವರು, ಶಿವರಂಜ್ ಎಲ್ಲ ಸ್ಟೇಷನ್ಗೆ ಸೇರಿಸಿದ್ರು. ಆವಾಗ ನನಗೇನು ನಿನಗೆ ಹೆಚ್ಚಿಗೆ ವಿದ್ಯಾಭ್ಯಾಸ ಇಲ್ಲ, ನಿಮ್ಮಂಥವ್ರು ಪತ್ರಿಕೆ ಮಾಡಿದಂಗೆ ಎಲ್ಲ ಆಗುತ್ತೆ ಅಂತ ಅಂದ್ಬಿಟ್ಟು ಪೌರವಾಣಿ ಪ್ರಸನ್ನ ಅವರು ನಮಗೆ ಪೊಲೀಸ್ ಸ್ಟೇಷನಲ್ಲಿ ಸಾಕ್ಷಿಯಾಗಿದ್ದಾರೆ. ಭಾಳ ನಾವು ಹಿಂಜರಿದ್ಬಿಟ್ರು. ನಾನು ಹೇಳಿದೆ, ಸರ್ ಎಲ್ಲ ಮಾತಾಡಾಯ್ತಾ ಅಂತ ನಾನು ತಿಳ್ಕೊಂಡು ಒಂದೇ ಒಂದು ಮಾತಂದಿದ್ದು, ಲೋಟ ತೊಳೆದಿದ್ದಾರ ಪೇಪರ್ ಮಾಡಿದ್ರೆ ಹಿಂಗಾಗುತ್ತೆ ಸರ್ ಅಂದ್ಬಿಟ್ಟೆ. ಪೌರವಾಣಿ ಪ್ರಸನ್ನ ಅವರು ಒಂದು ಗಳಿಗೆ ಕೂತ್ಕೊಂಡಿಲ್ಲ. ಪತ್ರಿಕೆ ಮಾಡೋಕ್ಕೆ ಅನುಭವ ಆಗಿದೆ, ವಿದ್ಯಾಭ್ಯಾಸ ಹೆಚ್ಚಿಗೆ ಬೇಕಾಗಿಲ್ಲ, ಅನುಭವ ಬೇಕಷ್ಟೇ ಹೊರತು ನನಗೆ ಇಂಥ ಒಂದು ಸುಮಾರು ಅನುಭವ ಆಗಿದೆ. ನಾನು ಹೇಳ್ತಿದ್ದಿದ್ದೀನಿ, ನಮ್ಮ ಪ್ರೆಸ್ಸಲ್ಲಿ ಅಟ್ಯಾಕ್ ಮಾಡಿದ್ದಾರೆ, ಬೇಕಾದಷ್ಟು ಗಲಾಟೆ ಆಗಿದೆ ಅಂತಂದರೆ ಹದಿನೈದು ವರ್ಷ ಈ ಜಿ- ಮಂಡ್ಯ ಜಿಲ್ಲೆಯಲ್ಲಿ ನನ್ನ ಪತ್ರಿಕೆನ ಮೀಡಿಯಾಗೆ ಸೇರಿಸ್ತೇನೆ, ತಡೆ ಹಿಡ್ಕೋದು. ಪೌರವಾಣಿ ಪ್ರಸನ್ನ, ಚೇತನ್ ಕುಮಾರು ಇವರೆಲ್ಲ ಪತ್ರಿಕೆ ಮೀಡಿಯಾಗೆ ಹೋಗ್ಬೇಕಾದ್ರೆ ನನ್ನ ಪತ್ರಿಕೆನೇ ಮೀಡಿಯಾಗೆ ಸೇರಿಸಲಿಲ್ಲ. ಹದಿನೈದು ವರ್ಷ ಆದರೂ ಕೂಡ ನಾನು ಹಠ ಕೊಡ್ತೇನೆ. ಹದಿನೈದು ಹದಿನಾರು ವರ್ಷ ಪತ್ರಿಕೆನ ಸತತವಾಗಿ ಹಂಗೆ ಮೀಡಿಯಾಗೆ ಹೋಗದೆ ಕೂಡ ಮಾಡ್ಕೊ ಬಂದಿದ್ದೀನಿ. ಗುರುತಿಸಿ ಈ ಕಾರ್ಯಕ್ರಮಕ್ಕೆ ಅರವತ್ತು ವರ್ಷ ಅಭಿನಂದನೆ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಎಲ್ಲ ದಾರಿ ಅವರು ನಮ್ಮ.
ನನ್ನನ್ನು ಗುರುತಿಸಿ ಕಾರ್ಯಕ್ರಮ ಮಾಡಬೇಕು ಅಂತ ಭಾಳ ಕಡಿಮೆ ಅವಧಿನಲ್ಲಿ ನನಗೆ ಬರೀ ಕೇವಲ ಬರೀ ಎಂಟೇ ಎಂಟು ದಿವಸ, ಹದಿನೈದು ದಿವಸದಲ್ಲಿ, ದಿವಸ ಹತ್ತು ದಿವಸದಲ್ಲಿ ಈ ಕಾರ್ಯಕ್ರಮ ಮಾಡಿ ಮುಗಿಸ್ತೀವಿ ಅಂದ್ಬಿಟ್ಟು ಅವರು ಪಣ ತೊಟ್ಟು ನನಗೆ ಒಂದು ಅಭಿನಂದನಾ ಕಾರ್ಯಕ್ರಮ ಮಾಡಿದ್ದಕ್ಕೆ ಅವ್ರಿಗೆ ನಾನು ಹೃತ್ಪೂರ್ವಕವಾಗಿ ನಾನು ಅವ್ರನ್ನ ಅಭಿನಂದಿಸ್ತೀನಿ. ಮಾತಾಡ್ತೀನಿ ಸರ್. ನಮ್ಮ ನಗರಸಭೆ ಅಧ್ಯಕ್ಷರು ಅವರು ನಾವು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ನಮ್ಮ ನಾಗೇಶ್ ಕೇಳ್ಕೊಂಡಿದ್ದು, ಅವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರು ಕೂಡ ನಾನು ಹೃತ್ಪೂರ್ವಕವಾಗಿ ನಮಸ್ಕರಿಸ್ತೀನಿ. ನಮ್ಮ ದೇಸಳ್ಳಿ ಮೋಹನ್ ಕುಮಾರ್ ಈ ಸಂಘದ ಅಧ್ಯಕ್ಷರು, ಸಂಘದ ಅಧ್ಯಕ್ಷರಾಗಿ ಈ ಕಾರ್ಯಕ್ರಮ ಮಾಡಬೇಕು ಅಂದ್ಬಿಟ್ಟು ಭಾಳ ತರಾತುರಿಯಿಂದ ಓಡಾಡ್ಕೊಂಡು ಈ ಕಾರ್ಯಕ್ರಮಕ್ಕೆ ನಿಂತು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಅವರು ಕೂಡ ನಾನು ವಂದನೆಗಳನ್ನು ಅರ್ಪಿಸ್ತೀನಿ. ಮಂಡ್ಯ ಜಿಲ್ಲಾ ಹೆಚ್ಚುವರಿ ಜಿಲ್ಲಾಧಿಕಾರಿಗಳು ನಾವು ಅವ್ರನ್ನ ಹೋಗಿ ಕೇಳ್ಕೊಂಡಾಗ ಯಾವುದೇ ಇದಿಲ್ಲದೇ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಕಾರ್ಯಕ್ರಮಕ್ಕೆ ಸಹ ಸ್ಪಂದಿಸಿದ್ದಾರೆ.
ಬನ್ನಿ ಸರ್, ಬನ್ನಿ ಸರ್. ಸರ್, ಅರುಣ್ ಸರ್, ನಿಂತ್ಕೊಳ್ಳಿ ಸರ್, ಇರಿ ಸರ್, ಒಂದು ನಿಮಿಷ ನಿಂತ್ಕೊಳ್ಳಿ ಸರ್. ಅರುಣ್ ಸರ್, ನಿಂತ್ಕೊಳ್ಳಿ ಸರ್. ಹಾಂ ಹಾಂ ಓಕೆ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಹತ್ರ ಬನ್ನಿ ಸರ್. Next, next.
ವ್ಯಾವಹಾರಿಕ ಪ್ರಜ್ಞೆ, ಸಜ್ಜನಿಕೆಯ ವ್ಯಕ್ತಿತ್ವ ಇವುಗಳನ್ನು ಮೈಗೂಡಿಸಿಕೊಂಡು ಜಿಲ್ಲೆಯ ಹಿರಿಯ ಪತ್ರಕರ್ತರಲ್ಲಿ ಒಬ್ಬರಾಗಿರುವ ನಮಗೆ ಸಂತೋಷವನ್ನುಂಟು ಮಾಡಿರುವುದು ಒಂದು ಸುಸಂಗತಿ. ಅಷ್ಟೇನೂ ವಿದ್ಯಾವಂತರಲ್ಲದಿದ್ದರೂ ಯಾವುದು ಯಾವುದೇ ವಿದ್ಯಾವಂತರಿಗೆ ಕಡಿಮೆ ಇಲ್ಲದಂತೆ ನೀವು ನಮ್ಮ ಪತ್ರಿಕೋದ್ಯಮದಲ್ಲಿ ಚಾಕಚಕ್ಯತೆಯಿಂದ, ಕ್ರಿಯಾಶೀಲವಾಗಿ, ಕಾರ್ಯತತ್ಪರತೆಯಿಂದ ಕಾರ್ಯನಿರ್ವಹಿಸುತ್ತಿರುವುದು ನಮ್ಮ ಹೆಮ್ಮೆಯ ವಿಷಯವಾಗಿದೆ. ಬಡತನದಿಂದ ಅನೇಕ ನಿಮ್ಮ ವ್ಯವಹಾರ ಜ್ಞಾನ, ಸಮಾಜದಲ್ಲಿ ಒಬ್ಬ ನಾಗರಿಕರಾಗಿ, ಪತ್ರಕರ್ತರಾಗಿ ನೀವು.
ಆಯ್ತು.
ಕಾರ್ಯನಿರತ ಪತ್ರಕರ್ತರ ಸಂಘ ಅದು ಈಗಿರೋರೆಲ್ಲ ನಾವು ಮಾಡೋದಿಲ್ಲ. ಯಾರು ಡಿ ವಿ ಗುಂಡಪ್ಪನವರು, ಎಸ್ ಗುರುಪಾದಸ್ವಾಮಿಯವರು, ಇವತ್ತೆಲ್ಲ ದೊಡ್ಡ ದೊಡ್ಡದಾಗಿ ಹೇಳ್ಕೊಳ್ತೀವಿ ನಮ್ಮದು. ಅವ್ರು ಕೊಟ್ಟಿರೋ ಶ್ರಮ ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ನಿಮಗೆ ಸುಮಾರಾಗಿ ಗೊತ್ತು. ಅಂಥ ದೊಡ್ಡ ಸಂಸ್ಥೆನ ಸಂಸ್ಥೆಗಳು ಈಗ ನೋಡಿ, ಇದು ಕಾರ್ಯನಿರತ ಪತ್ರಕರ್ತರ ಸಂಘದ ಹೆಸರು. ಅಧ್ಯಕ್ಷರು, ಪುರಸಭೆ ಅಧ್ಯಕ್ಷರು ಯಾತಕ್ಕೆ ಅಂದರೆ ಬೆಳಿಗ್ಗೆನೆ ರಾಮಲಿಂಗೇಗೌಡರ ಥರ ಶಿವಾನಂದ ಅವರೇ, ಶಿವಾನಂದ ನಾನು ಹೋದೆ, ಮಾತಾಡಿ ಫೋನ್ ಮಾಡಿಕೊಂಡೆ. ಆಗಲೇ ಕಮಿಷನ್ ಕರ್ಸ್ಕೊಂಡು ಕೂತಿದ್ದಾರೆ, ಭಾಳ ಸಂತೋಷದ ವಿಚಾರ. ಆದರೆ ಅವ್ರದ್ದು ಒಂದು ಸಣ್ಣ ತಪ್ಪನ್ನ ಅಲ್ಲೇ ಹೇಳಿದೆ. ನಿಮ್ಮ ಅಧ್ಯಕ್ಷರೇ, ನಿಮ್ಮ ಮುನ್ಸಿಪಾಲ್ಟಿ ಇದ್ರುಗಳಲ್ಲೇ ಪಾರ್ಕ್ ಇದೆ.